ಕೇವಲ ಮೂರು ಲಕ್ಷದ ಐವತ್ತು ಸಾವಿರಕ್ಕೆ ಈ ಮಹೇಂದ್ರ ಬ್ಲರ್ ಗಾಡಿ ಮಾರಾಟಕ್ಕಿದೆ ಹೌದು ಸರಿ ಗಾಡಿ ಮೇಲೆ ಯಾವುದೇ ರೀತಿ ಲೋನ್ ಇಲ್ಲ ಫುಲ್ ಕ್ಯಾಶಲ್ಲಿ ಇದೆ ಈ ಗಾಡಿಗೆ ಈ ಗಾಡಿ ಓನವರು ಕೋಟ್ ಮಾಡ್ತಾರೆ ಪ್ರೈಸ್ ಬಂದ್ಬಿಟ್ಟು ಮೂರು ಲಕ್ಷದ ಐವತ್ತು ಸಾವಿರ ನೀವು ಡೈರೆಕ್ಟ್ ಗಾಡಿ ಹತ್ರ ಹೋಗಿ ಓನರ್ ಮಾತ್ರ ಇನ್ನೂ ಕಡಿಮೆ ಆಗ್ಬೋದು ನಮಸ್ಕಾರ ವೀಕ್ಷಕರ ಎನ್ ಬಿ ಎನ್ ಕನ್ನಡ ವೆಹಿಕಲ್ಸ್ ಯೂಟ್ಯೂಬ್ ಚಾನಲ್ ಮೇಲೆ ಸ್ವಾಗತ ಹೌದು ಸರಿ ಕೇವಲ ಮೂರು ಲಕ್ಷದ ಐವತ್ತು ಸಾವಿರಕ್ಕೆ ಈ ಮಹೇಂದ್ರ ಬಲರ್ ಗಾಡಿ ಮಾರಾಟಕ್ಕೆ ಇದೆ ನೀವು ಡೈರೆಕ್ಟ್ ಗಾಡಿ ಹತ್ರ ಹೋಗಿ ಓನರ್ ಹತ್ರ ಮಾತ್ರ ಇನ್ನೂ ಕಡಿಮೆ ಆಗುತ್ತೆ ಈ ಗಾಡಿ ಮೇಲೆ ರೀತಿ ಲೋನ್ ಇಲ್ಲ ಫುಲ್ ಕ್ಯಾಶ್ ಅಲ್ಲಿ ಇದೆ ನಿಮಗೆ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಇಲ್ಲಿ ಸ್ಕಿಪ್ ಮಾಡಿ ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿ ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಮೊಬೈಲ್ ಗೆ ಫೋನ್ ಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ ಅದಕ್ಕಿಂತ ಮುಂಚೆ ಒಂದು ಎನ್ ಕನ್ನಡ ವೆಹಿಕಲ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಈ ವಿಡಿಯೋವನ್ನು ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪತ್ರ ಹಾಲ್ ಸರ್ ಮಾಡ್ಕೊಳ್ಳಿ ಹಾಗೆ ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಪ್ರತಿಯೊಬ್ಬರು share made. ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಯಾರನ್ನ ಗಾಡಿ ಅಂತ ಅಂತಾರೆ ಅಂತ ಈ ವಿಡಿಯೋನ ತಪ್ಪದ ಶೇರ್ ಮಾಡಿ ತುಂಬಾ ಹೆಲ್ಪ್ ಆಗುತ್ತೆ ಹಾಗೆ ವಿಡಿಯೋ ಲೈಕ್ ಮಾಡೋದು ಮಾತ್ರ ಮರಬೇಡಿ ವಿಷಯ ಇವಾಗ ನಾನು ಹೇಳಿ ನೀವು ಈ ಗಾಡಿನ ಅಂತ ಅನ್ಕೊಂಡಿದ್ರೆ ಮುಂಚಿತವಾಗಿ ಯಾವ್ದ್ ರೀತಿ ಗೂಗಲ್ ಪೇ ಫೋನ್ ಪೇ ಮುಕ್ತ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಬೇಡಿ ನೀವು ಡೈರೆಕ್ಟಾಗಿ ಗಾಡಿಯ ಲೊಕೇಶನ್ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ ಎಲ್ಲ ಆಕ್ಸಿಡೆಂಟ್ ಆಗಿದೆ ಮತ್ತೆ ರೀಪೆಂಟ್ ಆಗಿದೆ ಇಂಜಿನ್ ಕಂಡೀಷನ್ ಆಗಿದೆ ಪ್ರತಿ ಒಂದು ಚೆಕ್ ಮಾಡಿ ಹಾಗೆ ಪ್ರತಿ ಒಂದು ಡಾಕ್ಯುಮೆಂಟ್ಸ್ ಚೆಕ್ ಮಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಹೋಗಿ ಇದ್ದು ಗಾಡಿ ಕಂಡೀಷನ್ ಚೆನ್ನಾಗಿದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ ನೀವು ಡೈರೆಕ್ಟ್ ಗಾಡಿ ಹತ್ರನ ಹೋಗದೇನೆ ಮುಂಚಿತವಾಗಿ ಯಾವ್ದ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಕ್ ಹೋಗಬೇಡಿ ನೀವು ಅದಾದ್ಮೇಲೆ ಗಾಡಿ ಹತ್ರ ಹೋಗ್ಬಿಟ್ಟು ಎಲ್ಲ ಚೆಕ್ ಮಾಡಿದ್ಮೇಲೆ ನಿಮ್ ಗಾಡಿ ತಗೋಬೇಕಂತ ಅನ್ಸಿದ್ರೆ ಮಾತ್ರ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಿ ಬಟ್ ಅಡ್ವಾನ್ಸ್ ಅಮೌಂಟ್ ಪೇ ಮಾಡ್ಬೇಕಾದ್ರೆ ಪ್ರತಿಯೊಂದು ನೀವು ಫೋಟೋಸ್ ವೀಡಿಯೋಸ್ ಮತ್ತೆ ಯಾವ ಅಮೌಂಟ್ ಪೇ ಮಾಡ್ತಾರೆ ಪ್ರತಿಯೊಂದು ಪ್ರೂಫ್ ಇಟ್ಕೊಂಡು ಆಮೇಲೆ ಅಡ್ವಾನ್ಸ್ ಪೇ ಮಾಡಿ ಗಾಡಿ ತಗೊಂಡೋಗಿ ನೀವು ಡೈರೆಕ್ಟ್ ಆಗಿ ಗಾಡಿ ಹತ್ರ ಹೋಗದೇ ಮುಂಚಿತವಾಗಿ ಯಾವುದೇ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಿದ್ರೆ ಪ್ರತಿ ಒಂದಕ್ಕೂ ನೀವು ಜವಾಬ್ದಾರ ಆಗಿರ್ತಾರೆ ಎಚ್ಚರಿಕೆ ವ್ಯವಹಾರ ಮಾಡಿ ಇದಕ್ಕೆ ಯಾವ್ದು ರೀತಿ ನಾವು ಜವಾಬ್ದಾರ ಆಗಿರಲ್ಲ ಕರೆಕ್ಟ್ ಆಗಿ ನೀವೇ ಗಾಡಿಯ ಲೊಕೇಶನ್ ಹೋಗ್ಬಿಟ್ಟು ಮೆಕಾನಿಕನ್ ಕರ್ಕೊಂಡು ಹೋಗಿ ಪ್ರತಿ ಒಂದು ಚೆಕ್ ಮಾಡಿ ಡಾಕ್ಯುಮೆಂಟ್ಸ್ ಅಲ್ಲಿ ಚೆಕ್ ಮಾಡಿ ಗಾಡಿ ತಗೋಬೇಕು ಅಂತ ಅನ್ಸಿದ್ರೆ ಮಾತ್ರ ಗಾಡಿ ತಗೊಳ್ಳಿ ಮತ್ತೆ ಅಡ್ವಾನ್ಸ್ ಅಮೌಂಟ್ ಪ್ರತಿ ಒಂದು ನೀಟಾಗಿ ಪ್ರೂಫ್ ಆಗಿ ಇಟ್ಕೊಂಡು ವ್ಯಾಪಾರ ಮಾಡಿ ಇದಕ್ಕೆ ಯಾವ್ದು ರೀತಿ ಜವಾಬ್ದಾರಿ ನಾವಾಗಿರಲ್ಲ ಪ್ರತಿ ಒಂದಕ್ಕೂ ಜಾರಿ ನೀವು ಆಗಿರ್ತಾರೆ ಎಚ್ಚರಿಕೆ ವ್ಯವಹಾರ ಮಾಡಿ ನಿಮಗೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಇದೇ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀವಿ ಈ ವಿಡಿಯೋ ಕಳೆದ ಸಿಕ್ಬಿಡುತ್ತೆ ಮತ್ತೆ ಈ ಗಾಡಿ ಸೇಲ್ ಆದ್ಮೇಲೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಈ ವಿಡಿಯೋ ಕಳಗಡೆ ಟೈಟಲ್ ರಿಮೂವ್ ಮಾಡ್ಬಿಟ್ಟು ಈ ಗಾಡಿ ಸೇಲ್ ವೀಕ್ಷಕರಂತ ವೀಕ್ಷಕರ ಇದಿರ್ತಿ ಒಂದು ಸರ್ ಕರೆಕ್ಷನ್ ನೋಡಿಕೊಳ್ಳ್ರಿ ವಿಡಿಯೋ ಕಡೆ ಗಾಡಿ ಓನರ್ ನಂಬರ್ ಇತ್ತಂದ್ರೆ ಗಾಡಿನ ಸೇಲ್ ಆಗಿರಲ್ಲ ಗಾಡಿ ಇರುತ್ತೆ ಬಟ್ ವಿಡಿಯೋ ಕಾಗಡೆ ಗಾಡಿ ಓನರ್ ನಂಬರ್ ತಗದು ಈ ಗಾಡಿ ಸೇಲ್ ಆಗಿದೆ ವೀಕ್ಷಕನ ಹಾಕಿದ್ರೆ ಈ ಗಾಡಿ ಸೇಲ್ ಆಗಿಬಿಡುತ್ತೆ ಮತ್ತೆ ನೀವು ನೆಕ್ಸ್ಟ್ ಗಾಡಿ ಬೇಕಾದ್ರೆ ತಗಬಹುದು ಬನ್ನಿ ವೀಕ್ಷಕರೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಗೆ ಫೋನ್ ಮಾಡಿಬಿಟ್ಟಿ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೋಣಾ ಸೋ ನಮಸ್ಕಾರ ಸರ್ ನಮಸ್ಕಾರ ಸರ್ ಮಹೇಂದ್ರ ಬೂಲರ್ ಗಾಡಿ ವಾಟ್ಸಪ್ ಮಾಡಲ್ಲ ಸೇಲ್ ಇದೆ ಗಾಡಿ ಹಾರಿ ಸರ್ ಸರ್ ಮಾಡೆಲ್ ಎಷ್ಟು ಗಾಡಿದು 2011 ರ ಸರ್ ಎಷ್ಟನೇ ಓನರ್ ಗಾಡಿ ಅದು ಓನರ್ 4ನೇ ಓನರ್ ಸರ್ ಎಷ್ಟು ಕಿಲೋಮೀಟರ್ ಆಗಿದೆ

ಏನಿಲ್ರಿ ಸರ್ ಇಂಜಿನ್ ಕಂಡೀಷನ್ ಇಂಜಿನನ್ ಕೆಲ್ಸ ಇದ್ಯಾ ಏನ್ ಇಲ್ರಿ ಸರ್ ಒಂದ್ ರೂಪಾಯಿ ಕೆಲ್ಸ ಇಲ್ಲ ಎಲ್ಲಾ ಕ್ಲಿಯರ್ ಮತ್ತೆ ಇಂಜಿನ್ ಯಾರ ಚೇಂಜ್ ಮಾಡಿರೋದು ಆತರ ತರ ಏನಾಗಿದೆ ಅದೇ ಇಂಜಿನ್ ಇದೆಯಾ? ಏನಿಲ್ರಿ ಸರ್ ಏನಿದೆ ಫಸ್ಟ್ ಗಾಡಿ ಅದೇ ಗಾಡಿದು ಎಲ್ಲಾ ಇಂಜಿನ್ ಎಲ್ಲಾ ಅದೇ ಸರ್ ಮತ್ತ ಬೇರೆ ಏನ್ ಚೇಂಜ್ ಆಗಿಲ್ಲ. ಏನ್ ಚೇಂಜ್ ಗಾಡಿ ಎಲ್ಲಾ ಸಿಗ್ನಲ್ ಜಂಪ್ ಮತ್ತೆ ಬೇರೆ ಕೇಸ್ ಇದೆ ಗಾಡಿ ಮೇಲೆ ಏನಿಲ್ರಿ ಸರ ಎಲ್ಲಾ ಏನ್ ಸರ ಎಲ್ಲಿ ಗಾಡಿ ಲೊಕೇಶನ್ ಇದು ಗುಲ್ಬರ್ಗ ಜಿಲ್ಲಾ ರೀ ಅದ್ಪುರ್ ತಾಲೂಕ್ ರೀ ಸೊ ನೀವು ಓನರ್ ಅಡ್ಡಿಲ್ಲ ಸರ್ ಮಾತಾಡೋದು ಓನರ್ ಸೊ ನಿಮ್ ಹೆಸರು? ಚಂದ್ರಕಾಂತ್ ಪ್ಯಾಟೀರಿ ಸರ್ ನಿಮ್ ತಂದೆ ಹೆಸರು ಡೈರೆಕ್ಟ್ ಗಾಡಿ ಓನರ್ ನೀವ ಆರ್ ಸಿ ಓನರ್ ಬೇರೆ ಇದಾರ ಈಗ ನೆಕ್ಸ್ಟ್ ಕಸ್ಟಮರ್ ಗಾಡಿ ತಗೊಂತಾರ ಅವ್ರಿಗೆ ಹೆಸರು ನೀವೇ ಮಾಡಿಸ್ ಕೊಡ್ತಾರ ಅವ್ರು ಮಾಡಿಸ್ಬೇಕು ಟ್ರಾನ್ಸ್ಫರ್ ಸರ್ ಏನ್ ಕೋಟ್ ಮಾಡ್ತಾರೆ ಗಾಡಿ ರೇಟು ಗಾಡಿ ರೇಟ್ ಮೂರ್ ಎಂಬತ್ತೇಳ್ತಾರೆ ಸರ್ ಇನ್ನ ಕಡಿಮೆ ಬಂದ್ರೆ ಇಲ್ಲಿಗಂಟ ಗಾಡಿ ಫೈನಲ್ ನಿಮ್ ಚಾನಲ್ ಕಡೆ ಬಂದ್ರೆ ಒಂದ್ ಐದ್ ಸಾವಿರ ರೂಪಾಯಿ ಕಮ್ಮಿ ಒಂದು ಮೂರು ಇಪ್ಪತ್ತಾಗತ್ತ ಫೈನಲ್ ಇಲ್ಲ ಸರ್ ಬಾಳ್ ಕಮ್ಮಿ ಆಗ್ತದೆ ಮೂರು ಎಷ್ಟು ಎಷ್ಟಾಗತ್ತೆ ಫೈನಲ್ ಮೂರ ಎಪ್ಪತ್ತೈದು ಒಂದ್ ಮೂರ್ ಐವತ್ತಾಗಲ್ಲ ನಿಮ್ ಕಡೆ ಬಂದ್ರೆ ಆತರ ಸರ್ ನೂರ ಐವತ್ತು ಆದ್ರೆ ಕೊಡ್ತೀರಾ ವಿಡಿಯೋ ಸಬ್ಮಿಟ್ ಮಾಡ್ತಿವಿ ನಮ್ಮ ಒಂದ್ ಎನ್ ಬಿ ಎನ್ ಕನ್ನಡ ವೈಹಿಕಲ್ ಸೆಲ್ಕೊಂಡ್ ನಿಮ್ ಗಾಡಿ ಯಾರನ್ನ ತಗೊಂಡ್ರಿ ಸ್ವಲ್ಪ ಆದಷ್ಟು ನೆಗಸ ಮಾಡ್ಕೊಡ್ರಿ ಥ್ಯಾಂಕ್ ಯು ಸರ್ ನಮಗೆ ತುಂಬಾ ಜನ ಫೋನ್ ಮಾಡಿ ಕೇಳ್ತಾರೆ ಸರ್ ನಮ್ ಗಾಡಿ ಸೇಲ್ ಮಾಡಿಸ್ಕೊಡ್ಬೇಕು ಹಾಗೆ ಪ್ರಮೋಷನ್ ಒಂದು ಪ್ರಮೋನ್ ಊಟ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ನಮ್ಗೆ ತುಂಬಾ ಜನ ಫೋನ್ ಮಾಡಿ ಕೇಳ್ತಾರೆ ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ ಸೆವೆನ್ ಏಯ್ಟ್ ಟೂ ನೈನ್ ಸೆವೆನ್ ಜೀರೋ ನೈನ್ ಫೋರ್ ಸೆವೆನ್ ಒನ್ ಈ ನಂಬರ್ ಗೆ ನಿಮ್ಮ ಗಾಡಿ ಸೇಲ್ ಇದ್ರೆ ನಮ್ಮ ಗಾಡಿ ನೋಡ್ ಇಸ್ಬಿಟ್ಟು ಫ್ರಂಟ್ ಬ್ಯಾಕ್ ಲೆಫ್ಟ್ ಸೈಡ್ ರೈಟ್ ಸೈಡ್ ಮೀಟರ್ ಬೋರ್ಡ್ ಟೈರ್ ಆರ್ ಕಾಡು ಹಾಗೆ ಒಂದು ಎರಡು ಬಿಡೋ ನೀಟಾಗಿ ತೆಗೆದುಬಿಟ್ಟು ನಮಗೆ ವಾಟ್ಸಪ್ ಮಾಡಿದ್ರೆ ನಾವೇ ನಿಮ್ಗೆ ಫೋನ್ ಮಾಡ್ಬಿಟ್ಟು ನಿಮ್ಮ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತೊಕೊಂಡ್ಬಿಟ್ಟು ಡೈರೆಕ್ಟ್ ಆಗಿ ನಮ್ಮ ಒಂದು ಎನ್ ಬಿ ಎನ್ ಕಾರಣ ವೆಹಿಕಲ್ ಸೇಲ್ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇನ್ಸ್ಟ್ರಾಮ್ ಪೇಜ್ ಮುಖಾಂತರ ಹಾಗೆ ಫೇಸ್ಬುಕ್ ಪೇಜ್ ಮುಖಾಂತರ ಡೈರೆಕ್ಟ್ ಆಗಿ ನಿಮ್ಮ ಗಾಡಿ ಸೇಲ್ ಆಗುತ್ತೆ ಸೇಲ್ ಮಾಡಿಸ್ಕೊಡ್ತೀವಿ ಹಾಗೆ ಯಾವ ರೀತಿ ಪ್ರಮೋಷನ್ ಆ ಪ್ರಮೋಷನ್ ಫೋಟೋಸ್ ಡೀಟೇಲ್ಸ್ ಎಕ್ಸೆಟ್ ಲೊಕೇಶನ್ ನಮ್ಮ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡ್ಬಿಟ್ಟು ಸಾಕು ನಾವೇ ನಿಮ್ಗೆ ಫೋನ್ ಮಾಡಿ ಡೈರೆಕ್ಟ್ ನೀವು ಇರೋ ಲೊಕೆಶನ್ ಬಂದ್ಬಿಟ್ಟು ನಿಮ್ಮ ಪ್ರಮೋಷನ್ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತಗೊಂಡ್ಬಿಟ್ಟು ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ವಹಿಕಲ್ ಸೆಲ್ ಯೂಟ್ಯೂಬ್ ಚಾನಲ್ ಆಗಿ ಫೇಸ್ಬುಕ್ ಪೇಜ್ ಆ ಹೆಸರ ಪೇಜ್ ಮುಖಾಂತರ ಡೈರೆಕ್ಟ್ ಆಗಿ ನಿಮ್ಮ ಪ್ರಮೋಷನ್ ಮಾಡಿ ಕೊಡ್ತೀವಿ ನೀವೇ ನಮಗೆ ಫೋನ್ ಮಾಡಿ ಕೇಳಿ ಇಲ್ಲ ಡೈರೆಕ್ಟ್ ಆಗಿ ನೀವು ನಮ್ಮ ಒಂದು ವಾಟ್ಸ್ಆಪ್ ನಂಬರ್ ಸೆವೆನ್ ಏಟ್ ಟೂ ನೈನ್ ಸೆವೆನ್ ಜೀರೋ ನೈನ್ ಫೋರ್ ಸೆವೆನ್ ಒನ್ ಈ ನಂಬರ್ಗೆ ಯಾವ್ದ ರೀತಿ ಗಾಡಿ ಸೇಲ್ ಇದ್ರೆ ಪ್ರಮೋಷನ್ ಡೈರೆಕ್ಟ್ ಆಗಿ ಮೆಸೇಜ್ ಮಾಡಿದ್ರೆ ಡೀಟೇಲ್ಸ್ ಕಳ್ಸಿ ಕೊಟ್ಟರೆ ನಾವೇ ನಿಮ್ಗೆ ಫೋನ್ ಮಾಡ್ಬಿಟ್ಟು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತೀವಿ ಇದೇ ರೀತಿ ಒಳ್ಳೆ ಒಳ್ಳೆ ಮಾಹಿತಿಗಾಗಿ ನೀವು ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ವಹಿಕಲ್ ಯೂಟ್ಯೂಬ್ ಚಾನಲ್ ಸಬ್ ಮಾಡ್ಕೊಂಡು ಪತ್ರ ಹಾಲ್ ಸೇರ್ ಮಾಡಿಕೊಳ್ಳಿ ನಮಸ್ಕಾರ ವೀಕ್ಷಕರೇ ಧನ್ಯವಾದಗಳು